ತಮ್ಮ ಅವಗಾಹನೆಗೆ ಮತ್ತು ವಿಚಾರಕ್ಕೆ ತಿಳಿಸಲಿಕ್ಕೆ ತಮ್ಮೆಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ರಾಜ್ಯ ಮಟ್ಟದಲ್ಲಿ ಸಿದ್ದರಾಮಯ್ಯವರ, ಶಿವಕುಮಾರ್ ಅವರ, ಕೆ.ಎಚ್. ಮುನಿಯಪ್ಪನವರ, ಖರ್ಗೆಜಿಯವರು ಇವರೆಲ್ಲರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದ ನಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಅದೆಲ್ಲ ತಮಗೆ ಗೊತ್ತಿದೆ. ಹಾಗಾಗಿ ಸುಮಾರು 6 ತಿಂಗಳ ಹಿಂದೆ ಕೆ.ಎಚ್. ಮುನಿಯಪ್ಪನವರು ಮತ್ತು ಎಲ್ಲ ಮುಖಂಡರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಉದ್ಯೋಗ ಮೇಳವನ್ನು ಒಂದು ಬೃಹತ್ ಯೋಜನೆ ಹಮ್ಮಿಕೊಳ್ಳಲಾಗಿತ್ತು. ಆ ಬೃಹತ್ ಯೋಜನೆಯನ್ನು, ಉದ್ಯೋಗ ಮೇಳದ ಬೃಹತ್ ಯೋಜನೆಯನ್ನು ದಿನಾಂಕ 13ರಂದು ದೇವನಹಳ್ಳಿಯಲ್ಲಿ ಏರ್ಪಾಡು ಮಾಡಲಾಗಿದೆ. ನಮ್ಮ ನಾಯಕರ
ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರೀ ಬಾಯಿ ಮಾತಲ್ಲಿ ಹೇಳಿದ್ರು, ಎಲ್ಲ ಸುಳ್ಳುಗಳನ್ನ ಹೇಳಿದ್ರು. ಆದರೆ ಈಗ ನಮ್ಮ ನುಡಿದಂತೆ ನಡೆದ ಸರ್ಕಾರ, ನಡೆಯುತ್ತಿರುವ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಕೆ.ಎಚ್. ಮುನಿಯಪ್ಪನವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ನಾವು ಇವತ್ತಿನ ದಿನ SSLC pass ಆಗಿರೋರು, PUC pass ಆಗಿರುವಂಥವರು ಮತ್ತು ಪದವೀಧರರು, ಡಿಪ್ಲೊಮಾ ಪಾಸ್ ಆಗಿರುವಂಥವ್ರು, ITI pass ಆಗಿರುವಂಥವ್ರು, ಇಂಥವರಿಗೆಲ್ಲನೂ ಸಹ ಮನೆಗೊಂದು ಉದ್ಯೋಗ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೀವಿ. ಇದಕ್ಕೆ ಸಾಕ್ಷೀಭೂತವಾಗಿ ದಿನಾಂಕ 13ನೇ ತಾರೀಕು ಈ ತಿಂಗಳು, 9ನೇ ತಿಂಗಳು 2024, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೇವನಹಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಉದ್ಯೋಗ ಮೇಳವನ್ನು. ಇದು ಮಾನ್ಯ ಕೆ.ಎಚ್. ಮುನಿಯಪ್ಪನವರು ನಮ್ಮ ಕೋಲಾರ ಜಿಲ್ಲೆಯ ಮೇಲಿರುವ ಪ್ರೀತಿಯ ಕಾರಣಕ್ಕಾಗಿ ಈ ಉದ್ಯೋಗ ಮೇಳ ಏನು ನಡೀತಾ ಇದೆ, ಅಲ್ಲೂ ಸಹ ಇಲ್ಲಿ ಇರುವಂತಹ ನಿರುದ್ಯೋಗಿಗಳು ಈ ಅವಕಾಶನ ಅವರು ಸಾರ್ಥಕ ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕೆ ನಾವು ಇವತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ತಾವು ಮೀಡಿಯಾ ಮತ್ತು ಪತ್ರಿಕೆಗಳ ಮುಖಾಂತರ ಇದನ್ನು ಹೆಚ್ಚು ರೀತಿಯಲ್ಲಿ ನಮ್ಮ ನಿರುದ್ಯೋಗಿ ಯುವಕ ಯುವತಿಯರಿಗೆ ಇದು ವಿಚಾರ ತಲುಪಲಿ ಅಂತ ಭಾವಿಸ್ತಾ, ಹಾಗೆಯೇ ಕೆಲವು ವಿಚಾರಗಳೇನಂತಂದ್ರೆ, ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂಥ ಅಭ್ಯರ್ಥಿಗಳು ಯಾವ ಶುಲ್ಕನೂ ಪಾವತಿಸುವಂತಿಲ್ಲ. ಹಾಗೆಯೇ ಟೈಮ್ಸ್ ಬಂದ್ಬಿಟ್ಟು ಬೆಳಗ್ಗೆ 10ರಿಂದ ಸಂಜೆ 4ರವರೆಗೂ ಈ ಉದ್ಯೋಗ ಮೇಳ ನಡೀತದೆ. ಹಾಗೆಯೇ ಹೆಚ್ಚಿನ ಮಾಹಿತಿಗಾಗಿ ಕೆಲವು ನಂಬರ್ಸ್ ಇದೆ. ತಾವು ಇದನ್ನ ಕರಪತ್ರವನ್ನು ತಂದು ಕೊಟ್ಟಾಗ ದಯವಿಟ್ಟು ನೋಟ್ ಮಾಡಿಕೊಂಡು ಈ ಒಂದು ಉದ್ಯೋಗ ಮೇಳದಲ್ಲಿ ಎಲ್ಲರೂ ಅನುಕೂಲ ಆಗಲಿ, ತನ್ಮೂಲಕ ಎಲ್ಲರೂ ಸಹ ಉದ್ಯೋಗ ಸಿಕ್ಕಿ ಅವರ ಕುಟುಂಬಗಳು ಒಳ್ಳೆ ರೀತಿಯಲ್ಲಿ ಜೀವನ ಶೈಲಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ಅವಕಾಶಗಳಿರುವ ಕಾರಣಕ್ಕೆ ನಮ್ಮ ಸರ್ಕಾರ, ಮುಖ್ಯವಾಗಿ ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು ಇದು ಕೋಲಾರ ಜಿಲ್ಲೆಯ ಮೇಲೆ ಇರುವ ಪ್ರೀತಿಯಿಂದಾಗಿ ಎಲ್ಲರೂ ಸಹ ನಿರುದ್ಯೋಗಿಗಳು ಕೆಲಸ ಸಿಗಲಿ ಅಂತ ಹೇಳ್ಬಿಟ್ಟು ನಮಗೆಲ್ಲನೂ ಆದೇಶ ಕೊಟ್ಟು.